ಅತ್ತೀರ, ನಾವು ಹೇಳಿವಲ್ರಿ, ನಾವು ಒಳಗಿರ್ತೀವ್ರಿ ಇಬ್ರು. ಅದ್ ಬಂದ ಕೂಡಲೇ ನೀವು ಹೊಯ್ಕೊಳಕ್ ನಿಂತ್ಬಿಡ್ರಿ. ಬಾಜುಕ ವಿಜ್ಜಿನ ಆಮೇಲೆ ದೇಕನ ಅವ್ರನ್ನ ಮತ್ತೆ ಪಾತಿನ ಎಲ್ಲ ಹೇಳಿ ಇಟ್ಟೀನಿ. ಅವ್ರನ್ನ ಕರ್ದಂಗ್ ಮಾಡ್ರಿ, ಅವರು ಬೇಕಂತ ಬರ್ತಾರ್ರಿ. ಅವ್ರಿಗೂ ನಾ ಹೇಳಿನಿ, ಅವರೇ ಹೇಳ್ಯಾರ ನನಗೆ. ಮತ್ತೆ ಹಿಂಗೆಲ್ಲ ಅವ್ರು ಅದಕ್ಕೆ ತಕ್ಕಂಗೆಲ್ಲ ನಾಟಕ ಮಾಡ್ತಾರ್ರಿ. ನಾವು ಒಳಗೆ ನಾವು ನಾಟಕ ಮಾಡ್ತೀವ್ರಿ. ನೀವು ಅತ್ತಂಗ ನೀವು ಹೇಳಿವಲ್ಲ, ನೀವು ಹಂಗ ಮಾಡ್ರಿ. ಅದ್ ಬಂದ ಕೂಡಲೇ ಶುರು ಹಚ್ಬಿಡ್ರಿ, ನಮಗೆ ಒಳಗೆ ಗೊತ್ತಾಗುತ್ತೆ, ನಾವು ಸಜ್ಜಾ ಬಿಡ್ತೀವಿ. ಹ್ಞೂ ಹ್ಞೂ ಆತವ. ಒಟ್ಟು ಹೆಂಗಾರ ಮಾಡಿ ನನ್ನ ಮೊಮ್ಮಗ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡ್ರೆ ಸಾಕು. ಇದ್ರ ಹತ್ರ ಅಷ್ಟು ನಾಟಕ ಮಾಡ್ತೀನಿ. ನಡ್ರಿ ನಡ್ರಿ, ಒಳ ನಡ್ರಿ, ಮತ್ತೆ ಬಂದ್ಗಿ ನಡ್ರಿ. ಇದು ಹಗ್ಗನ ಚಲೋದ ತಗೋರಿ, ಬೇಷ್ ಗಟ್ಟಿ ಮುಟ್ಟಿರೋದ ಇಟ್ಕೋರಿ. ಯಾಕ್ರಿ ಅತ್ತಿಯರ, ಮತ್ತೆ ಪರ್ಮನೆಂಟಿಗೆ ಹಾಕೊಂಬಿಡ ಅಂತ ಹೇಳೋ ಲೆಕ್ಕಕ್ಕೈತಲ್ಲ ನಿಮ್ದ? ಏ ಹಂಗಲ್ಲಲೇ, ಅತ್ತಗ ಅನುಮಾನ ಬರಬಾರ್ದು ನೋಡು, ಕರೆ ಒಂದ್ರ ಅಂತ ಅನ್ಸ್ಬೇಕಲ್ಲ, ಅದಕ್ಕೆ ಹೇಳಿದೆ. ಹಾ, ಮೋಟರ್ ಸೈಕಲ್ ಬಂತ ಬಂದ ನಮ್ಮಮ್ಮಗ. ಲೋ ಸಿದ್ಧ, ಸಿದ್ಧ, ಏ ಲಕ್ಷ್ಮಿ, ಲೇ ಹಡ್ಬಿಟ್ಟಿ, ಕೇಳ್ತತಿಲ್ಲ ಲೇ ಕಿವಿ? ಹ್ಞೂ ಹ್ಞೂ ಅತ್ತೀರ, ಬಂದೇನ್ರಿ? ಹ್ಞೂ ಬಂದ ಬಂದ. ಅತ್ತೀರ, ಹಂಗೆ ನೀವು ಶುರು ಹಚ್ಕೋರಿ. ಹಾ, ನೀವು ನೀವು ಹಂಗೆ ಒಟ್ಟು ಶುರು ಹಚ್ಕೋರಿ. ಅಯ್ಯಯ್ಯವ್ವ, ಏ ನನ್ ಸೊಸಿಯ, ಏಯವ್ವ, ಇರಕ್ಕ ಒಂಬತ್ತು ಮಗ ಅದನ ಯಪ್ಪ, ಮಗನ ಹಂಗೆ ಮಾಡ್ಬೇಡ್ರ ಯಪ್ಪ. ಯವ್ವ, ಮಗಳ ಸೊಸಿ ಅಂತ ತಿಳ್ಕೊಂಡಿಲ್ಲ ಯವ್ವ, ನಿನ್ನ ಮಗಳಂತ ತಿಳ್ಕೊಂಡಿನಿ. ನನ್ನ ಸಲುವಾಗಿ ಬದುಕ್ರಿ ಯವ್ವ. ನೀವು ಹಿಂಗೆ ಮಾಡಿದ್ರೆ ಹೆಂಗ ಯವ್ವ? ಹೆಂಗ್ ಮಾಡ್ಬೇಕು ಯವ್ವ ನನ್ನ ವಯಸ್ಸದಕ್ಕೆ? ತಡಿಯವ್ವ, ಯಾರ್ದಾರು ಕರಿತೀನಿ ತಡ್ರಿ ಯವ್ವ. ಇದೇನಾತ ಯವ್ವ ನನ್ನ ಮನೆಗೆ? ಅಯ್ಯಯ್ಯವ್ವ, ನನ್ನ ಮಗ ನನ್ನ ಸೊಸಿ ಉರ್ಲಾಕೊಳಕತ್ತಾರ ಯವ್ವ, ಬರ್ರಿ ಯವ್ವ. ಏ ಯವ್ವ, ಯಾರದಾರ ಯವ್ವ ಓಣ್ಯಾಗ? ಏ ವಿಜ್ಜಿ, ಏ ಪಾತಿ, ಏ ಜಯವ್ವ, ಯವ್ವ ಬರ್ರೆ ಯವ್ವ, ಬರ್ರೆ. ನನ್ನ ಮಗ ನನ್ನ ಸೊಸಿ ಉರ್ಲಾಕೊಳಕತ್ತಾರ, ಬರ್ರೆ ಯವ್ವ, ಬಿಡಿಸ್ಬರ್ರೆ ಯವ್ವ, ಬರ್ರೆ. ಹೆಂಗಾರ ಮಾಡಿ ನನ್ನ ಮಗ ಸೊಸಿನ ಬಿಡಿಸ್ಬರ್ರೆ ಯವ್ವ, ಬರ್ರೆ ಯವ್ವ, ಯಾರು ಬರ್ರೆ ಯವ್ವ.
ಯಮ್ಮ ಯಮ್ಮ, ಯಾಕೆ ಬೇ, ಏನ ತಪ್ಪಾವು, ಎದಕ್ಕೆ ಕೊಳಕತ್ತಾರ?
ನೀನೇನ ಬಾಡ ಸುಂಪದ್ರ ಮಾತಾಡ್ಸಕ್ ಹೋಗ್ಬೇಡ, ಎಲ್ಲ ನಿನ್ಲಿಂದನೇ ಆಗಿರೋದು. ಯವ್ವ ಬರ್ರೆ, ಅಡ್ಬಿಟ್ಟಾರ ಎಷ್ಟೊತ್ತು ಮಾಡ್ತೀರಿ ಯವ್ವ? ಬ್ಯಾಡ ಅಂದಾಗ ಇಲ್ಲೇ ನಮ್ಮ ಮನ್ಯಾಗ ಬಿದ್ದು ಉಳ್ಳಾಡ್ತಿರ್ತೀರಿ. ಇವತ್ತು ನನ್ನ ಮಗ ಸೊಸಿ ಉರ್ಲಾಕೊಳಕತ್ತಾರ, ಬರ್ರಿ ಅಂದ್ರೆ ಬರ್ವಲ್ರಲ್ಲ ಯವ್ವ. ಬರ್ರೆ, ಅಡ್ಬಿಟ್ಟಾರ, ಬರ್ರೆ. ನಿಮ್ಮ ನಿಮ್ಮ ಜೈ, ಬಾರ ಯವ್ವ, ಜಲ್ದಿ ಬಾರ ಯವ್ವ. ಅಡ್ಬಿಟ್ಟಾರ, ಎಷ್ಟೊತ್ತಾತ ಯವ್ವ? ಬರ್ರೆ ಯವ್ವ, ಬಡನ ಬರ್ರಿ ಯವ್ವ, ನನ್ನ ಮಗ ಸೊಸಿನ ಉಳಿಸ್ ಬರ್ರೆ ಯವ್ವ, ಬರ್ರೆ. ಒಳ ನಡ್ರಿ, ಒಳ ನಡ್ರಿ ಯವ್ವ. ದೇವ್ರೇ, ಏನಾತ ಯವ್ವ ದವ? ಯಮ್ಮ, ಏನ್ ಹೇಳಕತ್ತೀಯ ನೀನು? Laxmakka ಗೌಡ್ರ ಉರ್ಲಾಕೊಳಕತ್ತಾರ. ನಡಿ ನಡಿ, ಮೊದಲು ಒಳಗೆ ಹೋಗೋಣ ನಡ್ರಿ ಯವ್ವ. ಕೈ ಕಾಲು ಹಿಡಿದಾರೆ, ಬಿಡಿಸೋ, ನಡ್ರಿ ನಡ್ರಿ ನಡ್ರಿ.
ಯಪ್ಪ ಯವ್ವ.
ಏಯ್, ಆ ಫ್ಯಾನಿ ಕಟ್ಟಿದ್ರೆ ಕಾಟಿನ ಚಳಿ ಕಟ್ಟಿರಲ್ಲ. ಅಲ್ಲ, ಕಾಟಿನ ಚಳಿ ಕಟ್ಟಿದ್ರೆ ಯಾರು ಊರ್ಲಾಕೊಳಕತ್ತಾರ ನಂಬರ ನಂಬ್ತಾರನ್ರಿ? ಅದು ಹೋಗಿ ಹೋಗಿ ನಮ್ಮ ಈ ವಜ್ಜೆ ತಡ್ಕೊಂತತೆ. ಅಯ್ಯೋ ದೇವ್ರೆ, ನಾವು ಸಾಯೋದತ್ತೆ ಇರ್ಲಿ, ಅವು ಕಾಟ ಮುರ್ಕೊಂಡು ಹೋಗತ್ತಾವ, ಚಳಿ ಎಲ್ಲ ಕಿತ್ಕೊಂಡು ಕೈಯ ಬರ್ತಾವ ನೋಡವು.
ಏ ಸುಮ್ನಿರ, ಉರ್ಲಾಕೊಳಕತ್ತಾರ ಕಾಟ್ನಾಗ ನಿಂತಾರನು, ಕಾಟಿನ ಚಳಿಗೆ ಹಾಕ್ಯಾರನು, ಪ್ಯಾನ್ಗೆ ಹಾಕ್ಯಾರನು, ಇವನ್ನೆಲ್ಲ ಯಾರು ನೋಡ್ತಿದ್ದರು? ಮೊದ್ಲೇ ಮಕ್ಕಳ ಟೆನ್ಷನ್ ಇರುತ್ತೆ, ಕಣ್ಣಿಗೆ ಕಾಣೋದೇನು ಹಗ್ಗ, ಎಲ್ಲಿ ಉರ್ಲಾಕೊಂಡು ಹೋಗ್ತಾರ ಅಂತ ಅಡಗುಡಿಸಿ ನಮ್ಮನ್ನ ಇಳಿಸೋದ್ರಾಗ ರಗಡಾಗುತ್ತೆ. ಇನ್ನು ಇದನ್ನೆಲ್ಲ ಯಾವ ನೋಡ್ತಾರ? ಸುಮ್ ಕುಂದ್ರ ಬಿಡ್ದೆ. ಆ ಮತ್ತೆ ಅಲ್ಲಿ ಪ್ಯಾನಿಗೆ ಹಚ್ಚಕ್ಕೂ ನಾನೇನಾರ ಬಿದ್ದು ನನಗಿಡ ಮುರ್ಕೊಂಡು ನನಗೇನು ಅಯ್ಯೋ ಯವ್ವ, ನನಗೊಲ್ಲೆ ಯವ್ವ. ಅದಕ್ಕೆ ಇಲ್ಲೇ ಬರಬರ ಕೈ ಸಿಕ್ತ ಕಾಟಿನ ಚಳಿ ಹಾಕ್ಬಿಟ್ಟಿನಿ, ಸುಮ್ಮನಿರು.
ಎಷ್ಟು ಬಿಗಿ ಐತಿಲ್ಲ, ಜಗ್ಗಿ ನೋಡಿರಿಲ್ಲ ಒಟ್ಟು.
ಅಲ್ಲಲ್ಲೇ ನೀನೇ ಕರೆ ಕರೆಂದ್ರ ಉರ್ಲಾಕೊಳಕತ್ತೀನ? ನಾಟಕಲ್ಲ ಇದು, ನಾಟಕ ಅಲ್ಲ. ಮತ್ ನೀನ್ ಏನಾರ ಹಂಗ ಕರ್ರೆ ಒಂದ್ರ ಉರ್ಲಾಕೊಂತ ನೀನ್ ನಾಟಕ ಮಾಡಿ ನನಗೆ ಕರೆ ಒಂದ್ರ ಹಾಕ್ಲಿಕ್ಕಿಲ್ಲ. ಮತ್ತ ಹಂಗೇನಾರ ಇದ್ರೆ ಹೇಳ್ಬಿಡು, ಇಲ್ಲೇ ಇಳಿದು ಹೋಗ್ಬಿಡ್ತೀನಿ ಸುಮ್ನೆ.
ಅಯ್ಯಯ್ಯ, ಒಳ್ಳೆ ಕತ್ತಿ ಐತಿ ಇದು. ಹಾಕ್ತೀರಿ ನೀವು ಗಟ್ಟಿ ಹಾಕಿರಿ ಬಿಗಿ ಹಾಕಿರಿ ನಿಮ್ಗೆ ಗೊತ್ತಿರುತ್ತೆ. ಒಂದ್ ವೇಳೆ ನೀವು ನಿಮ್ದು ಸಡ್ಲ್ ಇಟ್ಕೊಂಡು ನಂದ ಗಟ್ಟಿ ಇಟ್ಕೊಂಡು ನಾನೇ ಸೈಲೆಂಟ್ ನೀವು ಹಾಕಿದ್ರ ಒಂದ್ ವೇಳೆ ಮತ್ ನಾ ಹಂಗಂದ್ರೆ ಸುಮ್ಮನೆ ಮತ್ ನೀವು ನಾಟಕ ಮಾಡ್ತೀರಿ, ನಾನು ನಾಟಕ ಮಾಡ್ತೀನಿ, ಸುಮ್ಮನೆ ಇರ್ಬಾರ್ದ್ರೆ. ಒಟ್ಟು ಏನ ಕೈ ಪೈ ಇಟ್ರು ಕಳಕ್ ಚರಕ್ ಅಂತ ಬೀಳಬಾರ್ದು, ಒಟ್ಟು ಗೈ ಹಿಡಿದು ಎಳೆದ್ರು ಬರಬಾರ್ದು ಅಂತ ಹೇಳಿದ್ನ ಅಷ್ಟೇ.
ಯವ್ವ ಯಪ್ಪ ಇಳಿರ್ಬೇ, ಕೆಳಗೆ ಇಳಿರಿ.
ಏ ಲಕ್ಷ್ಮಿ, ಏ ಯಪ್ಪ ಮಗನ, ಹಂಗೆ ಮಾಡ್ಬೇಡ್ರಿ ಯಪ್ಪ, ಹಂಗೆ ಮಾಡ್ಬೇಡ್ರಿ, ಇಳಿರಿ ಯವ್ವ, ಇಳಿರಿ ಯಪ್ಪ. ಏ ಮೊದಲ ಕೊಳ್ಳಂದಕ್ಕೆ ಇದನ್ನು ತೆಗ್ರೆ. ಯವ್ವ ಯವ್ವ ಯವ್ವ, ಇದೇನು ಕಟ್ಕೊ ಬಂದಿತ್ತೇನೋ, ದೂರ ಆಗುತ್ತೆ, ತೆಗಿರಯ್ಯಪ್ಪ, ನಿಮ್ಮ ಖಾಲಿ ಬೂತೀನಿ. ಬಿಚ್ಚಿರಿ ಬಿಚ್ಚಿರಿ, ಕೆಳಗಿಳಿರಿ, ನನ್ನ ಮಾತು ಕೇಳ್ರಿ, ನನ್ನ ಸಲ ಬದುಕ್ರಿ. ಈ ಹಾಳಾದ ಈತನ ಸಲ ನೀವು ಊರ್ಲ್ ಹಾಕೊಂಡು ಸಾಯಂತದ್ದು ಬೇಡ. ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ತಿರಲ್ಲ ನೀವು.
ಯವ್ವ Laxmakka, ಯವ್ವ ನಿನ್ ಕಳ್ಕೊಂಡು ನಾವು ಗೆಳತಿಯರ್ ಇರಕ್ ಕುಂಟನ ಯವ್ವ. ನಮಗೂ ಒಂದೊಂದು ನನ್ನ ಬಾಜಕ್ಕೆ ಹಾಕ್ಬಿಡುವ ನನಗ, ನಾವು ಅಲ್ಲೇ ನಗದ ನೆಲ್ಲಿಕಾಯಿ ಹಾಕಿವಿ. ಅಲ್ಲ ನೀನ್ ಹಿಂಗ ಈ ನಮ್ನಿ ಹಿಂಗ್ ನಿರ್ಧಾರ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ. ಯಾಕ ಯವ್ವ? ನಿನ್ನ ಮಗನ ಮುಖ್ಯ ಐತೆ, ಮಗನ ಮದುವೆನ ಮುಖ್ಯ ಐತೆ. ನಾವೆಲ್ಲ ಗೆಳತಿಯರಿದೀವಿ, ನಮ್ ಗೆಳತಿಯರ್ತನ ಗೆಳತನ ಇದೆಲ್ಲ ಮರ್ತ್ಬಿಟ್ಟೆ ನೀನು. ನಮ್ ಸಲಗರ ಬದುಕ Laxmakka, ನಿನ್ನ ಮಗ ನೋಡ್ಲಿಲ್ಲ ಅಂದ್ರೆ ಏನಾಯ್ತು? ನಾವು ನೋಡ್ತೀವಿ, ನಾವು ನೋಡ್ತೀವಿ. <laughs> Laxmakka ಹಿಂಗ್ ಮಾಡಬೇಡ ಯವ್ವ. ನೋಡ್ರಿ ನೀವು ಮಾಡಕತ್ತಿ ಸರಿಗಿಲ್ರಿ. ಹೆಂಡತಿ ಬುದ್ಧಿ ಹೇಳಿ ನೀವು ಹೆಂಡತಿ ಉಳಿಸ್ಬೇಕು ಅಂತ ಗಣಮಗಾಗಿ ನೀವು ಹಿಂಗ್ ಮಾಡಿದ್ರೆ ಆಕಿ Laxmakka ಇನ್ನೇನ್ ಮಾಡ್ತಾಳ್ರಿ? ಗೌಡ್ರೆ ತಪ್ಪು ಮಾಡಕತ್ತೀರಿ, ಇಳೀರಿ ಕೆಳಗ. ಗೌಡ್ರೆ ಇಳೀರಿ. ಅರೆ ಲಕ್ಷ್ಮಂದು ಅಕ್ಕ, ನೀವು ದೊಡ್ಡವರಿಗೆ ನೀವು ಹಿಂಗೆ ಮಾಡಿದ್ರೆ ಗಂಡ ಹೆಂಡತಿ ಊರಾಗೆ ನೀವೇ ದೊಡ್ಡ ಗೌಡ್ರು, ನೀವೇ ದೊಡ್ಡ ಮನುಷ್ಯರು, ನೀವೇ ದೊಡ್ಡವರಾಗಿ ಹಿಂಗ್ ಮಾಡಿದ್ರೆ ನಮ್ಮಂತವ್ರೆಲ್ಲ ಏನ್ ಮಾಡೋದು? ಲಕ್ಷ್ಮಂದು ಅಕ್ಕ ಗೌಡ್ರೆ ಸುಮ್ಮನೆ ಇಳಿರಿ ಕೆಳಗೆ. ನೀವು ಹಿಂಗೆ ಆದ್ರೆ ನಮ್ದು ಜೀವನ ಹೆಂಗೆ? ಗೌಡ್ರೆ ನಿಮ್ದು ಮಗಗೆ ಬೇಕಾ, ನಾವು ಬೇಡವಾ? ಲಕ್ಷ್ಮಂದು ಅಕ್ಕ ನಮ್ದು ನಿಮ್ದು ಬೇಡವಾ ಗೆಳತನ? ಲಕ್ಷ್ಮಂದು ಅಕ್ಕ ಇಳಿರಿ ಕೆಳಗೆ ಇಳಿರಿ.
ಯವ್ವ ಯಪ್ಪ ಯವ್ವ ಯಪ್ಪ, ಏನು ಮಾಡಕತ್ತೀರಿ ನೀವು? ಹಿಂಗೆಲ್ಲ ಹುಡುಗಾಟ ಮಾಡ್ಬೇಡ್ರಪ್ಪ. ಏ ಬ್ಯಾಡಪ್ಪ, ಇಳಿರಿ ಯವ್ವ, ಇಳಿಬೇ ಯವ್ವ, ಇಳಿಬೇ, ನಿಮ್ಮ ಖಾಲಿ ಬೂತಿನ ಇಳಿರ್ಬೇ.
ಹೋಲ್ ಬಿಡಪ್ಪ, ಏನು ನಾವು ಮಾತು ಕೊಟ್ಟಿವಿ, ಮಕ ತೋರ್ಸಕ್ಕಿಲ್ಲ. ನಾವು ಇದ್ರೆ ಮತ್ತೆ ಹೋದವ್ರಿಗೆ ಏನಂತ ಮಕ ತೋರ್ಸೋಣ? ಅದಕ್ಕೆ ಇದ್ರು ಒಂದ ಇಲ್ದಿದ್ರು ಒಂದ, ಬೇಡ ನಾವು ಇರೋದ ಬೇಡ ಅಂತ ನಿರ್ಧಾರ ಮಾಡಿ ಬಿಡು, ಹೋಲ್ ಬಿಡು.
ನಮ್ಮ ಅಂತಂದಾಗ ಇನ್ನವರೆಗೂ ಯಾರಿಗೂ ಮಾತು ಕೊಟ್ಟು ಮೋಸ ಮಾಡಿಲ್ಲ ಅಂತದು ಈಗ ನಿನ್ ಸಲುವಾಗಿ ನಾವು ಹಿಂಗ ಅನಿಸ್ಕೊಳಕ್ ನಾವು ಸಜ್ಜಿಲ್ಲ. ಬದುಕಿದ್ರು ಒಂದೇ ಸತ್ರು ಒಂದ ಅನ್ನೋ ಹೊತ್ನಾಗ ಸಾಯದ ಬೇಸಿ ಬಿಡು, ಸುಮ್ಮನೆ ಕಾಲ್ ಬಿಡ. ಸರಿ ಯವ್ವ ಸರ್ಕೋಬೇ, ನಮ್ಮ ಮಕ್ಕ ತೋರ್ಸಕ್ಕ ನಮ್ಮ ಅಪ್ಪ ಯಾವತ್ತರ ಹಿಂಗ್ ಮಾಡ್ಯಾನಂದ್ರೆ ಯಾರಿಗಾರ ಮಾತು ಕೊಟ್ಟು ಮೋಸ ಮಾಡ್ಯಾನ, ಇವತ್ತು ಒಂದು ಹುಡುಗಿ ಜೀವನ ಹಾಳಾಗಕ್ ನಾವು ಕಾರಣ ಆಗ್ತೀವಿ. ಅದಕ್ಕೆ ಬೇಡ ಬೇಡ, ಇರೋದೇ ಬೇಡ ಬೇ. ಸರಿ ಬೇ ಯವ್ವ, ನೀನು ಯವ್ವ ಎಲ್ಲಾರ್ಗೂ ಮಕ್ಕಳು ಮಣ್ಣು ಮಾಡಿದ್ರ ನನ್ನ ಮಣ್ಣು ನೀನ ಮಾಡ್ತೀವ, ಮಗನ್ ಮಣ್ಣು ಮಾಡೋ ಅದೃಷ್ಟ ನಿನಗೈತಿ. ಯವ್ವ ಹೋಗ್ಬರ್ತೀನಿ.
ಯವ್ವ ಯವ್ವ, ಎಂತ ಮಾತು ಮಾತಾಡ್ತೀಯ ಮಗನ? ಅಯ್ಯೋ ದೇವ್ರೇ, ಇಂಥ ನೋಡಕ್ ನಾ ಬದುಕಿರ್ತೀನಿ? ಬೇಡ, ನಾನು ಇಂಥ ನೋಡಲ್ಲ. ನನ್ನ ವಯಸ್ಸಾದ ಮಗ ನಿಂಗೆ ನೋಡೋದು ನನ್ನಿಂದ ಆಗಂಗಿಲ್ಲ. ನಾನು ಒಂದು ಉರ್ಲಾಕೋತೀನಿ ತಡಿ, ನಾನು ಒಂದು ತಂದ ಬಿಡ್ತೀನಿ ತಡಿ. ನಾನು ಇಲ್ಲ ನಿನ್ ಬಗ್ಲಾಗನ ನಾನು ಹಂಗ ಹೋಗೇ ಬಿಡ್ತೀನಿ. ಇದನ್ನ ನೋಡಕ್ಕೆ ಎದಕ್ಕಿರ್ಬೇಕು ಸುಮ್ಮನೆ ವಲ್ಲೆ ವಲ್ಲೆ.
ಯಾರು ಹಾಕೋಬೇಡ್ರಿ, ಯಾರು ಇಲ್ಲ. ಯಪ್ಪ ಯವ್ವ, ಆತು, ನೀವು ಅಂದಂಗ ಆಕಿನ್ ಮಾಡ್ಕೋತೀನಿ ಬಿಡ್ರಿ ಬೇ ಯವ್ವ. ಇವಾಗ ಇಳಿರಿ ಯವ್ವ, ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಮದ್ವೆ ಮಾಡ್ಕೊಂತೀನಿ, ಮದ್ವೆ ಮಾಡ್ಕೊಂತೀನಿ ಬೇ, ಇಳಿರ್ ಬೇ ಯಪ್ಪ, ಇಳಿ. ನನ್ಲಿಂದ ಮಗನ್ಲಿಂದ ಅಪ್ಪ ಅವ್ವ ಅಜ್ಜಿ ಎಲ್ಲರೂ ಸತ್ರು, ನಾನು ಅನಿಸ್ಕೊಳಕ್ ಸಜ್ಜಿಲ್ಲ. ಆತು, ಮದುವೆ ಹೋದಿಲ್ಲ ನಿಮಗೆ, ನಿಮ್ಮ ಇಷ್ಟನ ನನ್ನ ಇಷ್ಟ. ಆತು, ಅಕ್ಕಿನ್ನ ತಂದು ನನಗೆ ಕಟ್ರಿ, ಮದುವೆ ಮಾಡ್ಕೊಂತೀನಿ, ಇಳಿರಿ ಬೇ ಯಪ್ಪ, ಇಳಿ, ಹೇಳಿನಲ್ಲಿ ಇಳಿರಿ.
ಅಲ್ಲ, ಇದು ಜುಲುಮಿಲೆ ಬೇಕಂತ ಈಗ ನಮ್ಮ ಇದಕ್ಕಂದ ಆಮೇಲೆ ಮತ್ತೆ ವಲ್ಲ ಅಂತಂದ್ರೆ ಬೇಡಪ್ಪ, ಸುಮ್ಮನೆ ಯಾಕೆ ಬೇಕು?
ಯವ್ವ, ಈಗ ಅಪ್ಪನ ಕತ್ತಿದ್ದಲ್ಲ, ಮಾತು ಕೊಟ್ರ ಮೀರಂಗಿಲ್ಲ ಅಂತ ನಾನು ಮಾತು ಕೊಡಕತ್ತೀನಿ ಬೇ. ಈ ಮಾತಿ ತಕ್ಕ ನಡಿತೀನಿ, ಮೀರಂಗಿಲ್ಲ ಬೇ ಯವ್ವ. ಮಾಡ್ಕೊಂಡ ಮಾಡ್ಕೋತೀನಿ, ನಿಮ್ಮಿಬ್ಬರು ಪಾದದ ಸಾಕ್ಷಿ ಆಣೆಯಾಗಿ ಹೇಳಕತ್ತೀನಿ, ಮಾಡ್ಕೋತೀನಿ. ಇಳಿರ್ ಬೇ, ಇಳಿರಿ.
ನೋಡಪ್ಪ, ನಿಮ್ಮ ಮಾತು ಕೊಟ್ಟಿ ಅಂತ ನಾವು ಇಳ್ದೀವಿ. ನೀ ಏನಾರ ಮಾತು ತಪ್ಪಿರ್ ಮತ್ತೆ ಇದೇನು ಇಲ್ಲೇ ಇರುತ್ತೆ ಹಗ್ಗ. ಮದ್ವೆಗವರೆಗೂ ಹಿಂಗ ಬಿಟ್ಟಿರ್ತೀವಿ. ಅಷ್ಟೇ ತಿಳ್ಕೊಂಬಿಡು, ಇನ್ಮೇಲೆ ಜಾಸ್ತಿ ಏನು ಮಾತಾಡಂಗಿಲ್ಲ ನಾವು.
ಆತ, ಹಂಗಿರ ನಮ್ಮ ಅಣ್ಣಗ ನಮ್ಮ ಅತ್ತಿಗೆಗೆ ಊರಿಗೆ ಹೇಳಿ ಕಳ್ಸ್ ನೋಡ್ ಹಂಗಿದ್ರ, ಮದ್ವಿಗೆಲ್ಲ ತಯಾರಿ ಮಾಡ್ರಿ ಅಂತೇಳಿ.
ಹ್ಮ್, ಹೇಳಿ ಕಳಿಸ್ರಿ.
ಅಯ್ಯೋ ಲಕ್ಷ್ಮಕ್ಕ, ಗೌಡ್ರೆ ಏನ್ ಸೂಪರ್ ನಾಟಕ ಮಾಡಿದ್ರ ಅಂದ್ರೆ ಈ ನಿಮಗೆ ಆಸ್ಕರ್ ಅವಾರ್ಡ್ ಅಂತಾರಲ್ಲ, ಅದನ್ನ ನಿಮಗೆ ಕೊಡ್ಬೇಕು ನೋಡಿ ಇಬ್ರು ಗಂಡ ಹೆಂಡತಿಗೆ. ಅಂತ ಇಂತ ನಿಮ್ಮ ನಾಟಕಕ್ಕೆ ಮಗ ಮಳ್ಳಾಗಿ ಮದ್ವೆಗೆ ಒಪ್ಕೊಂಡ ಬಿಟ್ಟೆ. ಆ ಮತ್ತೆ Laxmakka ಐಡಿಯಾ ಯಾರು ಕೊಟ್ಟಾರ ನಾನು ಓದಿಲ್ಲ. ನನಗೆ ಚಲೋದು ಚಲೋದು ಒಂದು ರೇಷ್ಮೆ ಸೀರೆ ತರ್ಬೇಕಾ ಮತ್ತೆ? Laxmakka, ನಾನು ಪಾತಿನೂ ಬೇಸ್ ಕಣ್ಣೀರ್ ಹಾಕಿವೆ, ನಮಗೂ ಒಟ್ಟು ಚಲೋ ತರ್ರೆ, ಒಬ್ಬರಿ ಏರ್ಬಿಟ್ಟಿ ಒಂದ ಅಲ್ಲ. ಅರೆ ಲಕ್ಷ್ಮಣ್, ನಮ್ದು ಜಿಂಗ್ ಜಾಂಗೆ ಜಿಂಗ್ ಜಾಂಗೆ ಇರಂಗೆ ಚಲೋ ಸೀರೆಗೆ ತಗೊಂಬರಿ. ಪಾತಿ, ನಿನಗೆ ಎಂತ ಜಿಂಗ್ ಜಾಂಗ ಸೀರೆ ತಂದ್ರೂ ನಿನ್ ಬುರ್ಕಾದಾಗ ಏನು ಉಪಯೋಗ ಇಲ್ಲ. ನಿನ್ ಬುರ್ಕಾದ ಒಳಗ ಜಿಂಗ್ ಜಾಂಗ್ ಜಿಂಗ್ ಜಾಂಗ್ ಡ್ಯಾನ್ಸ್ ಮಾಡ್ತಾ ಇರ್ತದ ಸೀರೆ. ನೀ ಏನ್ ನಾಲ್ಕು ಮಂದಿ ನೋಡಂಗೇ ಇಲ್ಲ. ಸುಮ್ಮನೆ ಅಂತದ್ ಯಾಕ? ಸುಮ್ಮನೆ ಬುರ್ಕಾ ತಗೊಂಬಿಡು ಹೊಸಾದು. ಅರೆ ಏನು ಮಾಡೋದು, ನಾವು ಮನೆಗಿದ್ದಾಗೆ ಹಾಕೊಂಡು ನಾವು ಅದೇನಂತಲ್ಲ ಫ್ಯಾನ್ಸಿ ಡ್ಯಾನ್ಸ್ಗೆ ಅಂತಲ್ಲ, ಹಂಗೆ ನಾವು ಮನೆಗೆ ಮಾಡ್ತೀವಿ. ಮೇಲೆ ಬುರ್ಕಾ ಬಂದಲ್ಲಿ ಹಾಕೋತೀವಿ. ನಮ್ದು ಅದೆಲ್ಲ ಬೇಡ ಲಕ್ಷ್ಮಣ ಅಕ್ಕ, ನಮಗೂ ಜಿಂಗ್ ಜಾಂಗೆ ಸೀರೆ ತಗೊಂಬನ್ನಿ. ಆತ ಆತ, ಈಗ ಮದ್ವಿದು ಒಪ್ಕೊಂಡಲ್ಲ ನನ್ನ ಮಗ. ಯವ್ವ, ನಿಮಗೆ ಸೀರೆ ತರಲಿಲ್ಲ ಅಂದ್ರೆ ದೇವ್ರ ರಮೇಶ್ ತಾನೇನೆ, ನಿಮಗೆ ಎಲ್ಲರಿಗೂ ತರ್ತೀನಿ ಸುಮ್ಮನಿರು. ಆಮೇಲೆ ನನ್ನ ದೊಡ್ಡ ಮಗ, ಇದು ಇನ್ನೊಬ್ಬತ್ ಮಗ ಮಗಳು ಸಾಲಿ ಓದಕ್ ಹೋಗ್ಯಾರ, ಅವು ಬರ್ತಾವ, ಅವಕ್ಕೂ ಡ್ರೆಸ್ ಅಂತ ಅಂತ ನೋಡ್ಬೇಕು. ಅಯ್ಯ Laxmakka, ಅವರೆಲ್ಲ ದೊಡ್ಡ ಸಿಟಿಯಾಗ ಓದಾಕದಾರ, ಅವ್ರಿಗೆ ಅಲ್ಲೇ ಚಲೋ ಚಲೋ ಚಂದನು ತಗೋ ಅಂತೇಳಿ ಅಲ್ಲೇ ತಗೊಂಡು ಹಾಕೊಂಡು ಚಂದ ನೋಡಿ ಅದೆಲ್ಲ ಅಂತಲ್ಲ, ಏನೋ ಅಂತಲ್ಲ, ಹಂಗೆಲ್ಲ ತೊಗೊಂಡ್ ಬರ್ತಾರೆ. ನಮಗೆ ಚಲೋ ತರ್ಬೇಕು ನೋಡುವ. ಮತ್ತೆ ಏನು ಸೀರೆ ರೇಷ್ಮೆ ಸೀರೆನೇ ಇರ್ಬೇಕು, ನಮ್ಮ ಗಂಡವ ಕೊಡಿಸ್ಬೇಕು, ನೀವರ ಒಟ್ಟು ಗೌಡ್ರು ಜಗ್ಗಿದ್ದರು ಕೊಡಿಸ್ತೀರಿ, ಅದಕ್ಕೆ ಸೀರೆ ರೇಷ್ಮೆ ಸೀರೆನೇ ಕೊಡಿಸ್ತೀಯಲ್ಲ Laxmakka?
ಹಾ ಹೌದು ನೋಡ್ಲಿ, ಸುಮ್ಮನೆ ಹುಡುಗರಿಗೆ ಅವು ಯಾವ ಇಷ್ಟ ಇರುತ್ತೆ ಅವ್ನ ಉಟ್ಕೊಂಡು ನೋಡಿ ಚಲೋ ತಗೊಂಡ್ಬರ್ತಾರೆ. ಅವ್ರಿಗೆಲ್ಲ ತಗೊಂಡ್ ಹೇಳ್ಬಿಡ್ತೀನಿ ಬಿಡು.
ಹ್ಞೂ ಆತಾತು, ಅವ್ರಿಗೆಲ್ಲ ಹೇಳ್ರಿ, ನಾವೆಲ್ಲ ಇಲ್ಲೇ ಹೋಗಿ ತೊಗೊಂಬರೋಣ ಅಂತೀವಿ ಇವ್ರ ಅಜ್ಜಿಗೆ, ನಮಗೆ ಮತ್ತು ಮದ್ಮಗಳಿಗೆ ಎಲ್ಲ ಇಲ್ಲೇ.
ನನಗೆ ಅವು ಮೆತ್ತನು ಕಾಟನ್ ಗದ್ವಾಲ್ ಕಾಟನ್ ಅಂತ ಬರ್ತಾವ ನೋಡು, ಅಂಥವು ಅದ್ರಾಗ ಚಲೋ ದಡಿ ಬರ್ತಾವ ನೋಡು, ಅಂಥವು ತೊಗೊಂಬರ್ರಿ. ಏನ ಕಲವ ಆರಾಮ್ ಕುಂತ್ಬಿಟ್ಟಿಲ್ಲ, ಊಟ ಆತನ? ಅಯ್ಯ ಬಾರ ರೇಣಕ್ಕ, ಊಟ ಇನ್ನೂ ಇಲ್ಲ ನೋಡುವ. ನನ್ನ ಗಂಡ ಒಂಚೂರು ಗಾಡಿ ಹೊಡಿತಾನ, ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾನ, ಒಟ್ಟು ಬರೋದು ಹೊತ್ತಾಗತ್ತೆ. ಒಬ್ಬಾಕಿ ಏನು ಉಣ್ಲಿ ಮಾಡೋದ ಆತನ ಸಲುವಾಗಿ ಮಾಡಿರ್ತೀನಿ ಬಿಸಿ ಬಿಸಿ ಅಡಿಗೆನ. ನಾನು ಬಡ ಬಡ ತಿಂದು ಕುಂತ್ರೇನು, ಮುಂಜಾನಾಗ ಹಂಗ ಅವಸರದಾಗ ಉಂಡೋಗಿರ್ತಾನೆ. ರಾತ್ರಿ ಒಂದು ಹೊತ್ತರ ಇಬ್ರು ಗಂಡ ಹೆಂಡತಿ ಕುತ್ಕೊಂಡು ಮಾತಾಡ್ಕೊಂತ ಚಂದ ಊಟ ಮಾಡ್ತೀವಿ. ಅದಕ್ಕೆ ಎಡತ್ತರ ಅಲ್ಲಿ ಅದು ಬರೋವರೆಗೂ ದಾರಿ ಕಾದು ಅದು ಬಂದ್ಮೇಲೆ ಊಟ ಮಾಡ್ತೀವಿ ನೋಡುವ. ಹೌದೌದು, ಅದೇನು ಕರೆ. ಮತ್ತು ಪಾಪ ಅಷ್ಟು ದುಡ್ಡು ದುಡ್ಡು ತಂತಂದು ಹಾಕ್ತಾವ ಗಂಡ್ಮಕ್ಳು, ನಾವು ಅವ್ರಿಗಿಂತ ಮುಂಚೆ ತಿಂದು ಅದೇನೋ ಅಂತಲ್ಲ ಉಳ್ಕೊ ಬಳ್ಕೊ ಅವಕ್ಕಿಟ್ಟು ಅವಕ್ಕಿಂತ ಅದು ಏನು ಹೌದಿಲ್ಲ. ಚಂದಾಗಿ ನಾಲ್ಕು ಮಾತಾಡ್ಕೊಂತ ಕುಂತ್ರೆ ಇನ್ನೊಂದು ಎರಡು ತುತ್ತು ಹೊಟ್ಟೆ ಜಾಸ್ತಿನೇ ಹಿಡಿಸ್ತೈತಿ. ಹೆಂಡ್ತಿ ಅದ್ರ ಮುಂದೆ ಕುಂತು ಮಾತಾಡ್ಕೊಂತ ಊಟಕ್ಕೆ ನೀಡಿಲ್ಲ ಅಂದ್ರೆ ಗಂಡಿಗೆ ಇನ್ನೂ ಖುಷಿ ಅಲ್ಲ. ಚಲೋ ಆತ್ಬಿಡು. ಏನು ಮಾಡಿ ಅಡುಗೆನ?
ರೊಟ್ಟಿ ಏನು ಬದ್ನಿಕಾಯಿ ಪಲ್ಯ, ಚೋಳಿಕಾಯಿ ಪಲ್ಯ ಮಾಡಿದ್ದೆ. ಮತ್ತು ಮುಂಜಾನೆಗ ಇವ್ರು ನಾಷ್ಟ ಮಾಡಿರ್ತಾರೆ, ಮಧ್ಯಾಹ್ನ ಅಲ್ಲಿ ಏನು ತಿಂದಿರ್ತಾರೆ ಏನೋ, ರಾತ್ರಿನಾರ ಒಟ್ಟು ಬಿಸಿ ಬಿಸಿ ರೊಟ್ಟಿ ಹೊಟ್ಟೆ ತುಂಬ ತಿಂತಾರಂತ ರೊಟ್ಟಿನ ಮಾಡಿರ್ತೀನಿ. ಹೌದು ಬಿಡಯವ, ಈ ರೊಟ್ಟಿ ಬೇಸತ್ತಾಗ ಅವನೊಂದು ಸುಡ್ಗಾಡ ಧ್ಯಾನ ಏನು ಉಪ್ಪಿಟ್ಟು ಮಾಡ, ಅವಲಕ್ಕಿ ಮಾಡ, ಚುನ್ಮರಿ ತೋಸು, ಚುನ್ಮರಿ ಒಗ್ಗರಣೆ ಮಾಡೋದು. ಇವು ಒಳಗಡೆ ಇವು ಏನಕ್ಕೆ ಹೋಗುತ್ತೆ, ಒಂದು ಚೂರು ತಿನ್ನೋದಿರ್ಲಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸ್ತಾ ಬಿಡ್ತಾವು. ಮತ್ತೆ ಬರ್ತಾರೆ, ಮತ್ತೆ ಮಧ್ಯಾಹ್ನದಾಗ ಬಿಸಿಲಾಗ ರೊಟ್ಟಿ ಮಾಡೋದು, ಮತ್ತೆ ರಾತ್ರಿ ಮಟ್ಟು ಯಾ ಸಾಕಾಗೋಗ್ಬಿಡುತ್ತೆ. ಮುಂಜಾನೆಗೂ ರೊಟ್ಟಿ ಮಾಡಿ ಮತ್ತೆ ಮತ್ತೆ ಮಧ್ಯಾಹ್ನಕ್ಕೂ ಅದಾಕವು, ಮತ್ತೆ ರಾತ್ರಿ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ಬಿಟ್ರೆ ಕಿರಿಕಿರಿಲ್ಲ, ಹೊಟ್ಟೆ ಹಸಂಗಿಲ್ಲ, ಜೊಪ್ ಅನ್ನಂಗಿಲ್ಲ. ಮಧ್ಯಾಹ್ನ ಒಂದೊಂದ್ಸಲ ಹೊಟ್ಟೆ ಹಸ್ತೈತಿ, ಇಲ್ಲ ಅಂದ್ರೆ ಒಂದು ನಾಲ್ಕು ರೊಟ್ಟಿ ಗಡ್ತಾ ಕಡ್ದು ತಿಂದ್ಬಿಟ್ರೆ ಮುಗಿದು ಹೊತ್ತೆ. ಬಿಸಿ ಬಿಸಿ ರೊಟ್ಟಿ, ಮಿಜ್ಜಿ ಖಾರ, ಮ್ಯಾಗ ಒಂಚೂರು ಎಣ್ಣೆ ಹಚ್ಕೊಂಡು ಸವರ್ಕೊಂಡು ಸುತ್ಕೊಂಡು ತಿನ್ಕೊಂತ ಹೊಲಕ್ಕೆ ಹೊಂಟ್ಬಿಟ್ರೆ ಹೇಳ್ಬಾರ್ದಕ್ಕ. ಹಂಗ ಹಂಗ ಇನ್ನೊಂದು 10 ರೊಟ್ಟಿ ಹೋಗ ಹೊಟ್ಟೆಗೆ. ಏನಾನ ನಮ್ಮ ಹಳ್ಳಿ ಊಟನ ರುಚಿಯವ ನಮ್ದು. ಅದ್ರಾಗ ಹೇಳ್ತನಲ್ಲ, ಈ ಜವಾರಿ ಮಂದಿ ಊಟನ ಬೇಸಿ. ಹುಡುಗಾರ ಇಡ್ಲಿ ಅಂತ, ಪಡ್ಡು ಅಂತ, ದೋಸೆ ಅಂತ, ಅವು ನೀರು ಕುಡಿಸ್ತಾವ ಒಳ ಬಳ ಒಳ ಬಳ, ಏನು ತಿಂದ್ರು ತಿನ್ಲಾರ್ದಂಗೆ ಅದು. ಹೌದು ಬಿಡಕ್. ನೀನು ಏನು ಮಾಡಿದ್ದಕ್ಕ? ನಾನು ರೊಟ್ಟಿ ಮಾಡಿದ್ನವ, ಮುಂಜಾನೆ ರೊಟ್ಟಿ ಮಾಡಿದ್ನೆ. ಎಲ್ಲರೂ ಹೊಲಕ್ಕೆ ಕಟ್ಕೊಂಡು ಹೋಗಿದ್ರೆ ಮಧ್ಯಾಹ್ನ ಏನು ಎಲ್ಲರೂ ಅಲ್ಲೇ ಎಲ್ಲ ಬುತ್ತಿ ಒಯ್ಯದೆ. ಮತ್ತೆ ಈಗ ಬಂದು ಒಂದು ಸ್ವಲ್ಪ ಮತ್ತೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ನಿ, ಎಲ್ಲರೂ ತಿಂದೆ. ನಾನು ಹಂಗೆ ನೀರು ಕುಂತಿದ್ದು ಕಾಣ್ತಾ, ಯಾಕೆ ಒಬ್ಬಾಕಿ ಕುಂತ ಮಾತಾಡ್ಸನ್ ತಡಿ ಅಂತ ಬಂದೆ. ಅನ್ನಂಗೆ ನೋಡ್ದೇನ ಮೊನ್ನೆ ಪಾತಿಯ ನಿನ್ನ ಟೇಪ್ ರಿಕಾರ್ಡ್ ಹೆಂಗೆ ಎಷ್ಟು ನಮ್ನಿ ನಾಟಕ ಮಾಡಕತ್ತಿದ್ಲು. ಹ್ಞೂ ನಾರೇನಕ್ಕ, ಅದು ನಂದಂತೂ ನನಗೆ ಗೊತ್ತು, ನಾನು ತೋರ್ಸಕೋತೀನಿ. ಅಲ್ಲ, ನನಗೆ ಎಷ್ಟು ದಿವಸ ಹುಡುಕ್ಯಾಡೇನು ಗೊತ್ತಾನು, ಎಲ್ಲರ ಮನಿ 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 ಹೋಗಿ ಹಂಗ ಮೇಲೆ ಗೊತ್ತಿದ್ದು ಗೊತ್ತಿಲ್ದಾರಂಗೆ ಗಣಿಕೆ ಗಣಿಕೆ ಬಂದೇನು ಗೊತ್ತಾನ. ಯಾಕಂದ್ರೆ ಯಾವ್ಯಾಕೆ ರೆಡಿ ಬಿಟ್ಟು ತೊಗೊಂಡೋಣ ನೋಡೋಣ ನೋಡೋಣ ಅಂತಂದು. ಅಲ್ಲ, ಇಲ್ಲೇ ಬಂದಾಳ ಅವತ್ತು. ಈಗ ನೀ ಹೆಂಗೆ ಊಟನ ಹಿಂಗೆ ಬಂದು ಮಾತಾಡ್ಸ್ತಲ್ಲವ, ನಾ ಹಿಂಗೆ ಕಟ್ಟಿ ಮ್ಯಾಗ ಇಟ್ಟು ಒಳಗೆ ಹೋಗಿ ನೋಡು ಅಷ್ಟೇ. ಅದು ಹೆಂಗೆ ಯಾವ ಮೇಲೆ ಹೋಗ ಕೈಯಾಗ ಏನು ಇದ್ದಿದ್ದಿಲ್ಲ ಅಲ್ಲಿ ಹೆಂಗೆ ಯವ್ವ ದೇವ್ರಿಗೆ ಕಣ್ಣಿ ಮಣ್ಣು ಹೋಗಿದಂಗೆ ಹಿಂಗೆ ಕಳವು ಮಾಡಿದ್ರೆ ಹೆಂಗೆ ಅಂತ ಹಿಡಿಬೇಕು ಹೇಳು. ಯವ್ವ ಪುಣ್ಯಕ್ಕೆ ಸಿಕ್ತವ ಯವ್ವ, ನನ್ನ ಗಂಡ ಕಳದೈತಂತ ಗೊತ್ತೇ ಆಗಲಿಲ್ಲ. ಅದಕ್ಕೂ ಮುಂಚೆಕ್ಕೆ ಸಿಕ್ತು, ಚಲೋ ಆತು. ಇಲ್ಲಾಂದ್ರೆ ನನ್ನ ಗಂಡ ಕಷ್ಟಪಟ್ಟು ದುಡ್ಕೊಂಬಂದು ಎಷ್ಟು ಬೇಸರ ಮಾಡ್ಕೊಂತಿದ್ನ ಹೇಳು ರೇಣಕ್ಕ, ನೀನೇ ಹೇಳು. ಹಗಲಿದ 12 ತಾಸು ದುಡ್ಕೊಂಬರೋ ಗಂಡ್ಮಕ್ಳಿಗೆ ಹಿಂಗೆ ನಾವು ಹೆಣ್ಮಕ್ಳು ಆಲ್ತು ಪಾಲ್ತು ಹಿಂಗೆ ಇದು ಮಾಡ್ತೀವಿ ಅಂದ್ರೆ ಹೆಂಗೆ ಬೇಜಾರಾಗಂಗಿಲ್ಲ ಹೇಳು. ಆ ಕೈಯಾಗಿದ್ದು ಕಳ್ಕೊಂಡು ಕುಂತ್ರೆ ನನಗೆ ಅಷ್ಟು ಹೊಟ್ಟೆ ಉರಿ ಆಗ್ತಿತ್ತು. ಅಲ್ಲ, ಹಿಂಗೆ ಮಾಡೋದು ತಪ್ಪಲ್ಲ, ನಾವು ಬಡವರವ, ನಾವೇ ಇದ್ದಂತಾರ ದುಡಿದು ತಂದು ತಿನ್ಬೇಕು. ಇನ್ನೊಬ್ರದ್ದು ಕಳು ಮಾಡಿ ಇದು ಮಾಡಿದ್ರೆ ಅವ್ರಿಗೂ ನೋವು ಸಂಕಟ ಇರಲ್ಲೇನು? ಅವ್ರು ಎಷ್ಟು ಕಷ್ಟಪಟ್ಟು ತಂದಿರ್ತಾರಲ್ಲ ಅಷ್ಟರ ಅರೋ ಬೇಡನ. ಏನು ಪಾತಿ ಮಕ್ಕಳದಾರ, ಏನು ಕಳು ಚಾಳಿ ಏನನ್ನೋ ಅತ್ತಾಗ. ಅಯ್ಯ ಆಡ್ಬಿಟ್ಟಿದ್ದ ತಗೋ, ಬರೇ ಕಳು ಮಾಡೋದು ಕಳು ಮಾಡೋದು ಕಳು ಮಾಡೋದು. ಆಕಿ ಮನೆ ಹುಡುಕ್ಯಾಡಿದ್ರೆ ಊರ್ ಮಂದಿವೆಲ್ಲ ಅಲ್ಲೇ ಸಿಗ್ತಾವ ನೋಡು. ಮತ್ತೆ ಎಲ್ಲೋ ನಾನ ತಂದೀನಿ ನಾನ ತಂದೀನಿ ಅಂತ ಹೇಳ್ತಾಳ ಆಚಾರದಕ್ಕಿ. ಮತ್ತಕಿನ ಏನು ಮಾಡೋಕ್ಕಾಗಂಗಿಲ್ಲ, ಆಕಿಗೆ ಕಳು ಮಾಡೋದು ಹೆಂಗಂತಾನೆ ಗೊತ್ತಾಗಲ್ಲ, ಇನ್ನವ್ರಿಗೆ ಯಾರ ಕೈಗೆ ಸಿಗೋಲ್ಲ. ಏನೋ ನೀನು ಅದ್ರ ಮ್ಯಾಗ ಏನೋ ಗುರ್ತು ಮಾಡಿದ್ದೆ ಅಂತ ಸಿಕ್ಕೈತೆ ನಿಂದು. ಹಾಂ, ಇಲ್ಲಾಂದ್ರೆ ಏನು ಸಿಗಂಗಿಲ್ಲ, ಹಂಗೆ ಕಳು ಮಾಡ್ತಾಳ. ಪುಣ್ಯಕ್ಕ ಅದೊಂದು ನನಗೆ ಗೊತ್ತು ಮಾಡಿದ್ದು ನೆನಪು ಉಳ್ದಿತ್ತಕ್ಕ. ನಾನೇನಾರ ಅದು ನೆನಪಾರಿದ್ರೆ ಮುಗಿದೋಗಿತ್ತು ನಂದು ಕತಿ. ನೋಡು, ತಾತಂದಿನಿ ತನ್ನ ಗಂಟನ ಅಂತ ಯಾವಾಗ ಅಂಗಡಿದು ಬಿಲ್ ತೋರಿಸು, ಅಂಗಡಿದು ಇದನ್ನು ಹೇಳು ಅಂದ್ಕೊಳ್ಳಿ ಹೆಂಗೆ ಗಪ್ ಚುಪ್ಪಾದ್ ನೋಡು. ಹಂಗೆ ಮಾಡ್ಬೇಕು ಹಡ್ಬಿಟ್ಟಿಗೆ. ನಮ್ಮ ಆದ್ರೆ ನಾವು ಅಲ್ಲೇ ಕೊಡ ಅವು ಇವು ಅಂತ ಇಟ್ಟಿರ್ತೀವಿ, ಅವನು ಒಳಗೆ ಇಟ್ಕೊಂತಾಳ, ಅವನೇನು ಒಂದು ವರ್ಷಕ್ಕೆ ಹಿಂಗೆ ತೆಗಿತಾಳ. ನಮ್ಗೆ ಅಟ್ಟೊತ್ತಿಗೆ ಅವು ಹೆಂಗಿದ್ದು ಯಾವ ಕಲರ್ ಅನ್ನೋದ ಮರ್ತು ಬಿಡ್ತೀವಿ. ಹಂಗೆ ಮಾಡ್ತಾ ಬಿಡ ಯವ್ವ, ನಿಂದಾದ್ರೆ ನನಗೆ ಹಿಂದೆ ಸಿಕ್ಕ ಬಿಡ್ತು. ಹ್ಞೂ, ಅದು ಹಾಡು ಕೇಳ್ಸಕತ್ತಿತ್ತಲ್ಲ, ನಮ್ಮ ಊರಾಗ ಯಾರು ಟೇಪ್ ರೆಕಾರ್ಡ್ ಅಷ್ಟು ತಂದಿಲ್ಲ, ಹಾಡು ಕೇಳ್ತೈತೆ ತಡಿ ನೋಡೇ ಬಿಡೋಣ ಅಂತ. ಅದು ಆಕಿಗೆ ತಡ್ಕೊಳಕ್ಕಾಗಿಲ್ಲ, ಹೊಸದಲ್ಲ ಟೇಪ್ ರೆಕಾರ್ಡು, ಹಾಡು ಹಚ್ಬೇಕನ್ನೋ ಖುಷಿಗೆ ಹಚ್ಚಿದ್ಲು. ನಂದು ದೇವರು ಅದೇನೋ ಆಶೀರ್ವಾದ ಇತ್ತ ಏನೋ, ನಾನು ಅದ ಹೊತ್ತಿಗೆ ಅಲ್ಲೇ ಹೋಗ್ಬಿಟ್ಟೀನಿ, ನನಗೆ ಸಿಗ್ಬೇಕನ್ನೋದಿತ್ತು ಅದಕ್ಕೆ ಹೋದೆ. ಯವ್ವ ದೇವ್ರೆ, ನಾನು ಟೇಪ್ ರೆಕಾರ್ಡ್ ನಂಗೆ ಸಿಗ್ತವ ಯವ್ವ. ಹೌದವ್ವ, ಈಕಿ ಕೈಯಾಗ ನಾವು ಮೈ ತುಂಬ ಕಣ್ಣು ಮಾಡ್ಕೊಂಡು ಕಾಯ್ಕೊಂಡು ಕುಂದ್ರಬೇಕಾತು.